ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಇಲ್ಲಿ ನಾನೀಗ ಎರಡು ಆಲೂಗಡ್ಡೆ ತೊಗೊಂಡೀನಿ. ಇದ್ರದ್ದು ಫ್ರೈ ಮಾಡ್ತೀನಿ ರೀ. ನೋಡಿರಿ, ಏನು ಮಾಡೋದು ಅಂತಂದೇಳಿ ತೋರಿಸ್ತೀನಿ. ಕಪ್ಪಾಗಬಾರ್ದಂತಂದು ಸ್ವಲ್ಪ ನೀರು ಹಾಕಿ ನಾನು ಅವನ್ನ ಈಗ ತೊಳೆದು ಬೇರೆ ಪ್ಲೇಟ್ ಹಾಕೊತೀನಿ. ನೀರಿಷ್ಟು ಬಸಿಬೇಕ್ರಿ ಅದು, ಅಂದ್ರೆ ತಿನ್ನೋಕ್ಕೆಲ್ಲ ಟೇಸ್ಟ್ ಬರ್ತೈತಿ. ನೋಡಿರಿ, ಇಲ್ಲಿ ಬೇರೆ ಪ್ಲೇಟ್ ಹಾಕ್ಕೊಂಡೇನಿ. ನೋಡಿರಿ, ನೀರೆಲ್ಲ ಹೋಗೈತದು, ಒಂದು ಸ್ವಲ್ಪ ನೀರೆಲ್ಲ ಎಳ್ಕೊಂಡೈತಿ. ಈಗ ಅದನ್ನು ಇಲ್ಲಿ ತವಾ ಕಾಯಕಿಟ್ಟೀನಿ ರೀ ನಾನೀಗ. ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಪೂರ್ತಿ ಹಂಚಿಗಿದು ಆಗಂಗೆ ಹಾಕೋಬೇಕ್ರಿ. ದೋಸೆ ಹಂಚ ತೊಗೋಬೋದು, ಯಾವ್ದಾರು ತೊಗೋಬೋದು ರೀ. ನೋಡಿರಿ, ಎಣ್ಣೆ ಕಾದೈತಿ. ಅದ್ರೊಳಗೆ ಒಂದೊಂದು ಹಿಂಗೆ ಬೇಯಿಸ್ಬೇಕ್ರಿ. ಅದ್ರಾಗ ಒಂದು ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡಿರ್ಬೇಕ್ರಿ, ಅಂದ್ರೆ ಒತ್ತಂಗಿಲ್ಲ ಬೇಗ. ಎರಡು ಕಡೆನೂ ಬೇಯಿಸ್ಬೇಕು. ಅದು ನಡಕ ತೊಳೈತಲ್ರಿ, ಹಂಗಾಗಿ ಎಲ್ಲ ಎಣ್ಣೆ ಕಡೆಗೆ ಎಣ್ಣೆಗೆ ಬಂದ್ಬಿಡ್ತೈತೆ ಅದು. ನೋಡಿರಿ, ಹೆಂಗೆ ಕುದಿಯಾಕತ್ತಾವು, ಎಣ್ಣೆಗೆ ಬೇಯಾಕತ್ತಾವು. ಹಿಂಗೆ ಒಂದೊಂದು ಬಳಸ್ಕೊಂತ ಹೋಗ್ಬೇಕ್ರಿ. ಇದು ನೋಡ್ರಿ, ಎಣ್ಣೆ ಕರ್ದಿರ್ತೈತೆ ಅದು. ನೋಡ್ರಿ, ಇಲ್ಲ ಎಲ್ಲವೂ ಫ್ರೈ ಆಗತ್ತವು. ಹಿಂಗೆ ಫ್ರೈ ಆಗ್ಬೇಕ್ರಿ ಅವು. ಸ್ವಲ್ಪ ಮೀಡಿಯಮ್ದೊಳಗೆ ಇಟ್ಟು ಫ್ರೈ ಮಾಡಬೇಕು.
ಎಲ್ಲವು ಈಗ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಒಣ ಖಾರ ಹಾಕ್ಕೊಂತೀನಿ ನಾನು, ಎಲ್ಲದಕ್ಕೂ ಮುಟ್ಟೋಂಗೆ. ಖಾರ ಜಾಸ್ತಿ ಇದ್ದರೆ ಹಂಗೆ ನಾನು ಸ್ವಲ್ಪ ಹಾಕ್ಕೊತೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊತೀನಿ. ಅದನ್ನು ನೀಟಾಗಿ ಬಳಸ್ಬೇಕು ರೀ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟಿರ್ತವೆ ಅಷ್ಟು ಉಪ್ಪು ಹಾಕ್ಕೊತೀನಿ ರೀ. ತಟ್ಟಗೆ ಹಾಕ್ಕೊತೀನಿ ನಾನು. ಈಗ ಎರಡು ಸೈಡು ಹೊಳಸ್ಬೇಕು ರೀ ಅವನ್ನ. ಹಿಂಗೆ ಎಣ್ಣೆ ಎಲ್ಲ ಹತ್ತಿರ್ತೈತಲ್ಲ, ಅದಕ್ಕೆ ಇಷ್ಟು ಕೊತ್ತಂಗೆ ಹೊಳಸ್ಬೇಕು ರೀ, ಫ್ರೈ ಮಾಡ್ಬೇಕು.
ಎಲ್ಲದಕ್ಕೂ ಉಪ್ಪು ಖಾರ ಹತ್ತಂಗೆ ಎಲ್ಲ ಪೂರ್ತಿ ಮ್ಯಾಕ ಕೆಳಕ ಮಾಡ್ಕೊಂಡೇನಿ. ಎಲ್ಲ ಕರೆಕ್ಟಾಗಿ ಫ್ರೈ ಆಗೈತಿ. ಈಗ ಪ್ಲೇಟಿಗೆ ಸರ್ವ್ ಮಾಡೋದಷ್ಟು ನೋಡಿರಿ, ಅಂತ ಸೂಪರ್ ಬಂದೈತಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಒಮ್ಮೆ ಮಾಡಿ ನೋಡಿರಿ ಹೆಂಗೆ ಎಷ್ಟು ಕ್ರಿಸ್ಪಿಯಾಗಿ ಬರ್ತೈತಿ. ರೊಟ್ಟ್ಯಾಗ ತಿನ್ಬೋದು, ಚಪಾತಿ ತಿನ್ಬೋದು, ಅಂತ ಉಣ್ಬೋದು. ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಇಷ್ಟ ಆಗುತ್ತೆ ರೀ. ಎಣ್ಣೆನೂ ಜಾಸ್ತಿ ಬೇಕಾಗಿಲ್ಲ ಇದ್ರೊಳಗೆ ಕರಿಯೋಕೆ, ದಿಢೀರನ್ನ ಮಾಡ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.